ಮಹಾತ್ಮ ಗಾಂಧೀಜಿ ಹಾಗೂ ಲಾಲಬಹದ್ದೂರ್ ಶಾಸ್ತ್ರೀಯವರ ಜಯಂತಿ ದಿನವಾದ ಇಂದು ಬೆಟಗೇರಿಯಲ್ಲಿ ಆಚರಿಸಲಾಯಿತು. ಅದರ ಅಂಗವಾಗಿ ಪ್ರಾರ್ಥನಾ ಸಭೆ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಮಾನ್ಯ ಎಸ್ವಿ ಸಂಕನೂರ, ಗದಗ ಜಿಲ್ಲಾಧಿಕಾರಿ ಮಾನ್ಯ ಗೋವಿಂದ ರೆಡ್ಡಿ, ಗದಗ ಜಿಲ್ಲಾ ಪಂಚಾಯತ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾನ್ಯ ಭರತ, ಅಡಿಷನಲ್ ಎಸ್ಪಿ ಮಾನ್ಯ ಸಂದಕದ, ನಗರಸಭೆ ಆಯುಕ್ತ ಮಾನ್ಯ ಮಹೇಶ್ ಪೋತದಾರ, ಗದಗ ನೂತನ ಡಿಡಿಪಿಐ ಮಾನ್ಯ ಆರ್ ಎಸ್ ಬುರುಡಿ, ಬೆಟಗೇರಿ ಎಲ್ಲ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಶಿಕ್ಷಕ ಶಿಕ್ಷಕಿಯರು, ಸಾರ್ವಜನಿಕರು ಪಾಲ್ಗೊಂಡ ಕೆಲ ಕ್ಷಣಗಳ.
ಜಾನಕಿ ಜೀವನ ರಾಮನ ಸುಂದರ ಮಾಧವ ಮೇಘ ಶ್ಯಾಮ. ಜಾನಕಿ ಜೀವನ ರಾಮನ ಸುಂದರ ಮಾಧವ ಮೇಘ ಶ್ಯಾಮ.